ವಿಶ್ವದಾದ್ಯಂತ ಜನವರಿ 1ರಂದು ಹೊಸ ವರ್ಷವನ್ನ ಸ್ವಾಗತಿಸಲಾಗುತ್ತೆ. ಆದರೆ ಅಸಂಖ್ಯ ಭಾರತೀಯರ ಪಾಲಿಗೆ ಮಾತ್ರ ಸಂವತ್ಸರ ಬದಲಾಗುವ ದಿನವೇ ಹೊಸ ವರ್ಷದ ಆರಂಭ. ಹೀಗಾಗಿ ಸಂವತ್ಸರ ಬದಲಾಗುವ ಯುಗಾದಿಯಂದು ಭಾರತೀಯರು ವಿವಿಧ ಆಚರಣೆಗಳ ಮೂಲಕ ಹೊಸ ವರ್ಷವನ್ನ ಸ್ವಾಗತಿಸುತ್ತಾರೆ. ಯುಗಾದಿ ವಸಂತೋತ್ಸವ ಹೀಗೆ ನಾನಾ ಪ್ರಕಾರದಲ್ಲಿ ಆಚರಿಸಲ್ಪಡುವ ಯುಗಾದಿ ವಸಂತದ ಹೊಸ ಹುರುಪನ್ನ ಪ್ರಕೃತಿಯಲ್ಲೂ ಹೊತ್ತು ತರುತ್ತದೆ ಅನ್ನೋದು ಈ ಹಬ್ಬದ ವಿಶೇಷ. ನಮ್ಮ ಎಲ್ಲಾ ಹಬ್ಬಗಳು ಧಾರ್ಮಿಕ ನಂಬಿಕೆಯನ್ನ ತಮ್ಮೊಂದಿಗೆ ಹೊತ್ತು ತರುತ್ತವೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಈ ದಿನ ಬ್ರಹ್ಮದೇವರು ಈ ವಿಶ್ವವನ್ನ ಸೃಷ್ಟಿಸಿದನು. ಈ ದಿನದಂದು ಸೂರ್ಯನ ಕಿರಣಗಳು ಮೊದಲ ಬಾರಿಗೆ ಭೂಮಿಯ ಮೇಲೆ ಬಿದ್ದವು ಅಂತ ನಂಬಲಾಗಿದೆ. ಯುಗದ ಆದಿ ಅಂದ್ರೆ ಹೊಸ ಯುಗದ ಆರಂಭ ಎಂದರ್ಥ. ಇದು ವಸಂತ ಋತುವನ್ನ ಸ್ವಾಗತಿಸಲು ಆಚರಿಸುವ ಹಬ್ಬವೂ ಹೌದು. ಹೀಗಾಗಿ ಇದನ್ನ ಸಂಭ್ರಮ ಹಾಗೂ ಉತ್ಸಾಹದಿಂದ ಆಚರಿಸಲಾಗುತ್ತೆ. ಹಿಂದೂ ಧರ್ಮ ಗ್ರಂಥಗಳು ಮತ್ತು ಪುರಾಣಗಳ ಪ್ರಕಾರ ಯುಗಾದಿ ದಿನದಂದು ಬ್ರಹ್ಮದೇವರು ಬ್ರಹ್ಮಾಂಡವನ್ನ ಅಂದ್ರೆ ವಿಶ್ವವನ್ನ ಸೃಷ್ಟಿಸಲು ಪ್ರಾರಂಭಿಸಿದನು ಅಂತ ಹೇಳಲಾಗುತ್ತೆ. ಅದಾದ ಬಳಿಕ ಬ್ರಹ್ಮನು ಸಮಯ ತಿಳಿಯಲು ವರ್ಷಗಳು, ತಿಂಗಳುಗಳು, ವಾರಗಳು ಮತ್ತು ದಿನಗಳನ್ನ ಸೃಷ್ಟಿಸಿದನು. ಆದ್ದರಿಂದ ಯುಗಾದಿಯ ದಿನವನ್ನ ಬ್ರಹ್ಮಾಂಡ ಸೃಷ್ಟಿಯ ಮೊದಲ ದಿನ ಅಂತ ಪರಿಗಣಿಸಲಾಗುತ್ತೆ. ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಯುಗಾದಿ ಅಂತ ಕರೆಯಲ್ಪಡುವ ಈ ಹಬ್ಬ ಭಾರತದ ವಿವಿಧ ಭಾಗಗಳಲ್ಲಿ ಈ ಸಮಯದಲ್ಲಿ ವಿಭಿನ್ನ ಹಬ್ಬಗಳನ್ನ ಆಚರಿಸಲಾಗುತ್ತೆ. ಉತ್ತರ ಭಾರತದಲ್ಲಿ ಚೈತ್ರ ನವರಾತ್ರಿ ಹಬ್ಬ ಆರಂಭವಾದರೆ ಮಹಾರಾಷ್ಟ್ರದಲ್ಲಿ gudi padwa ಅಂತ ಆಚರಿಸಲಾಗುತ್ತೆ. ಇದರೊಂದಿಗೆ ಆಂಧ್ರ ಪ್ರದೇಶದಲ್ಲಿ ತೆಲುಗು ನವ ಸಂವತ್ಸರ ಹಬ್ಬ ಯುಗಾದಿಯನ್ನ ಆಚರಿಸಲಾಗುತ್ತೆ. ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರಪ್ರದೇಶ ಮತ್ತು ಕೊಂಕಣಿ ಸಮುದಾಯದಂತಹ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಈ ಹಬ್ಬವು ಯುಗಾದಿ ಎಂಬ ಹೆಸರಿನಿಂದ ಜನಪ್ರಿಯವಾಗಿದೆ. ಈ ಹಬ್ಬದಲ್ಲಿ ಕೆಲವು ವಿಶೇಷ ಸಾಂಸ್ಕೃತಿಕ ಪದ್ಧತಿಗಳನ್ನು ಅನುಸರಿಸಲಾಗುತ್ತೆ. ಹಾಗಾದ್ರೆ ಯುಗಾದಿ ಹಬ್ಬವನ್ನ ಯಾವ ದಿನ ಆಚರಿಸಲಾಗುತ್ತೆ, ಸಮಯ, ಪೂಜಾ ಪದ್ಧತಿಗಳು ಮತ್ತು ಮಹತ್ವದ ಬಗ್ಗೆ ತಿಳಿಯೋಣ. ಯುಗಾದಿ ಹಬ್ಬವನ್ನ ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದದಂದು ಆಚರಿಸಲಾಗುತ್ತೆ. ಈ ವರ್ಷ ಪ್ರತಿಪದ ತಿಥಿಯು ಏಪ್ರಿಲ್ 8ರಂದು ಮಧ್ಯಾಹ್ನ 3:20ರಲ್ಲಿ ಆರಂಭವಾಗುತ್ತೆ. ಚೈತ್ರ ಮಾಸ ಶುಕ್ಲ ಪಕ್ಷದ ಪ್ರತಿಪದ ತಿಥಿ ಅಂತ್ಯ ಏಪ್ರಿಲ್ 9 ಮಧ್ಯಾಹ್ನ 12 ಗಂಟೆಯವರೆಗೂ ಇದೆ. ಆದರೆ ಏಪ್ರಿಲ್ 8ರಂದು ಸೂರ್ಯಗ್ರಹಣವಿರೋದ್ರಿಂದ ಈ ಹಬ್ಬ ಏಪ್ರಿಲ್ 9ರಂದು ಆಚರಿಸಲ್ಪಡುತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ವಿಷ್ಣುದೇವ ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದ ದಿನಾಂಕದಂದು ಭೂಮಿಯ ಮೇಲೆ ಮತ್ಸ್ಯ ಅವತಾರವನ್ನ ತೆಗೆದುಕೊಂಡನು. ಆದ್ದರಿಂದ ಈ ದಿನ ಶ್ರೀ ಹರಿವಿಷ್ಣುವನ್ನ ಯಥಾವತ್ತಾಗಿ ಪೂಜಿಸಲಾಗುತ್ತೆ. ಇದರೊಂದಿಗೆ ಬ್ರಹ್ಮಾಂಡದ ಸೃಷ್ಟಿಕರ್ತ ಬ್ರಹ್ಮಾಜಿಯನ್ನು ಪೂಜಿಸಲಾಗುತ್ತೆ. ಅನೇಕ ಜನರು ಈ ದಿನದಿಂದ ಹೊಸ ಬೆಳೆ ಅಥವಾ ಹೊಸ ವ್ಯವಹಾರದಂತಹ ಹೊಸ ಕೆಲಸಗಳನ್ನ ಪ್ರಾರಂಭಿಸ್ತಾರೆ. ಕೇವಲ ಹೊಸ ವ್ಯವಹಾರ ಕೆಲಸಗಳು ಮಾತ್ರವಲ್ಲ, ಮದುವೆ, ಮುಂಜಿ, ಗೃಹ ಪ್ರವೇಶದಂತಹ ಶುಭ ಕಾರ್ಯಗಳನ್ನ ಹೊಸ ಸಂವತ್ಸರದಲ್ಲಿ ಆರಂಭದಲ್ಲಿ ಆಚರಿಸುವುದು ವಾಡಿಕೆ. ಹಬ್ಬದಂದು ಮುಂಜಾನೆ ಸ್ನಾನ ಮಾಡಿ ಮನೆಯ ಅಂಗಳವನ್ನ ಸಗಣಿ ಅಥವಾ ಮಣ್ಣಿನಿಂದ ಸಾರಿಸಿ ದೊಡ್ಡ ರಂಗೋಲಿ ಬಿಡುವುದು. ಜೊತೆಗೆ ಮನೆಗಳನ್ನ ಮಾವಿನ ಎಲೆಗಳು ಮತ್ತು ಹೂಗಳಿಂದ ಅಲಂಕರಿಸಲಾಗುತ್ತೆ. ಮಾವಿನ ಎಲೆಗಳು ಹಾಕಿದ್ರೆ ನಕಾರಾತ್ಮಕ ಶಕ್ತಿಗಳು ಮನೆಗೆ ಪ್ರವೇಶಿಸೋದಿಲ್ಲ ಅಂತ ನಂಬಲಾಗಿದೆ. ಅಲ್ಲದೆ ದೇವರ ಮನೆಯನ್ನ ಮಾವಿನ ತೋರಣ, ಬೇವಿನ ಎಲೆ ಹಾಗೂ ಹೂಗಳಿಂದ ಶೃಂಗರಿಸಲಾಗುತ್ತೆ. ಪ್ರತಿಯೊಂದು ರಾಜ್ಯದಲ್ಲೂ ಈ ದಿನದಂದು ಅದರ ಸಂಸ್ಕೃತಿ ಮತ್ತು ಸಂಪ್ರದಾಯದ ಪ್ರಕಾರ ವಿಶೇಷ ಭಕ್ಷ್ಯಗಳನ್ನ ತಯಾರಿಸಲಾಗುತ್ತೆ. ಕರ್ಜಿಕಾಯಿ, ಚಕ್ಕುಲಿ, ಹೋಳಿಗೆ ಮುಂತಾದ ಖಾದ್ಯಗಳ ಜೊತೆಗೆ ವಿಶೇಷ ಪಾನೀಯವನ್ನ ತಯಾರಿಸಲಾಗುತ್ತೆ. ಪ್ರಸಾದದ ಭಾಗವಾಗಿರುವ ಈ ದಿನದಂದು ugadi ಸಿಹಿಯನ್ನ ವಿಶೇಷವಾಗಿ ತಯಾರಿಸಲಾಗುತ್ತೆ. ಕರ್ನಾಟಕದಲ್ಲಿ ಮುಖ್ಯವಾಗಿ ಹೋಳಿಗೆ ತಯಾರಿಸುವ ಕ್ರಮವಿದೆ. ಬೆಂಗಳೂರು, ಮೈಸೂರು ಭಾಗದಲ್ಲಿ ugadi ಹಬ್ಬದಂದು ಮಾವಿನಕಾಯಿ ಹಾಗೂ ಹೂವನ್ನ ಬಳಸಿ ಖಾದ್ಯವೊಂದನ್ನ ತಯಾರಿಸುವ ಪದ್ಧತಿ ಇದೆ. ಇದನ್ನ ಮುಖ್ಯವಾಗಿ ಬೇವಿನ ಹೂವು, ತೆಂಗಿನಕಾಯಿ, ಬೆಲ್ಲ, ಹುಣಸೆ ಹಣ್ಣು, ಹಸಿಮಾವು, ಉಪ್ಪು ಮತ್ತು ಮೆಣಸಿನಕಾಯಿಯನ್ನ ಮಣ್ಣಿನ ಪಾತ್ರೆಯಲ್ಲಿ ಬೆರೆಸಿ ತಯಾರಿಸಲಾಗುತ್ತೆ. ಇದು ಪೂಜೆಗೆ ಮಾತ್ರವಲ್ಲದೆ ಜನರ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ ಮತ್ತು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಯುಗಾದಿಯಂದು ಎಣ್ಣೆ ಸ್ನಾನದ ಕ್ರಮವೂ ಇದೆ. ಎಣ್ಣೆ ಸ್ನಾನದ ಬಳಿಕ ಹೊಸ ಪಂಚಾಂಗವನ್ನ ಪೂಜೆಗೆ ಇಡಲಾಗುತ್ತೆ. ಬಳಿಕ ಮಾವಿನಕಾಯಿ ಖಾದ್ಯಗಳು, ಹೋಳಿಗೆ ಸವಿದು ಬಳಿಕ ಸಂಜೆ ಹಿರಿಯರು ಅಥವಾ ಪ್ರಾಜ್ಞರಿಂದ ಪಂಚಾಂಗ ಶ್ರವಣದ ಕ್ರಮವಿದೆ. ಇದಲ್ಲದೆ ugadi ದಿನ ಸಂಜೆ ಚಂದ್ರನನ್ನ ನೋಡಿದ್ರೆ ಒಳಿತು ಅಂತ ನಂಬಲಾಗಿದೆ. ಚೌತಿ ಚಂದ್ರನನ್ನ ನೋಡಿದವರಂತೂ ugadi ಚಂದ್ರನನ್ನ ನೋಡಲು ಹರಸಾಹಸ ಪಡ್ತಾರೆ. ಚೌತಿಯಂದು ಬೇಡ ಎಂದರೂ ಕಾಣುವ ಚಂದ್ರನು ಯುಗಾದಿಯ ದಿನ ಕಾಣುವುದೇ ಅಪರೂಪ. ಹೊಸ ವರ್ಷವನ್ನ ಸೂಚಿಸುವ ಜೊತೆಗೆ ಹಾಗೂ ಬ್ರಹ್ಮಾಂಡ ಸೃಷ್ಟಿಯ ಮೊದಲ ದಿನವೆಂಬ ನಂಬಿಕೆಯ ಜೊತೆಗೆ ugadi ಹಬ್ಬವು ಚಳಿಗಾಲದ ನಂತರ ವಸಂತ ಕಾಲದ ಆರಂಭವನ್ನ ಸೂಚಿಸುವ ವಸಂತ ಋತುವನ್ನ ಸ್ವಾಗತಿಸಲು ಆಚರಿಸುವ ಹಬ್ಬವೂ ಹೌದು. ಹೀಗಾಗಿ ಇದನ್ನ ಹೊಸ ವರ್ಷವಾಗಿ ಹೊಸ ಹರ್ಷದೊಂದಿಗೆ ಸ್ವಾಗತಿಸಲಾಗುತ್ತೆ.